BS Yediyurappa ಮತ್ತೊಮ್ಮೆ bjpಗೆ ಬಿಸಿ ಮುಟ್ಟಿಸೋಕೆ ತಯಾರಾದ ಹಾಗೆ ಕಾಣಿಸ್ತಾ ಇದೆ. ಯಡಿಯೂರಪ್ಪನವರು ಬಿಸಿ ಮುಟ್ಟಿಸೋದು ಯಾವಾಗ ಅಂದರೆ, ತಮಗೆ ತಮ್ಮ ಬೆಂಬಲಿಗರಿಗೆ ಅನ್ಯಾಯ ಆದಾಗ, ತಾವು ಅಂದುಕೊಂಡಿದ್ದು ಪಕ್ಷದಲ್ಲಿ ನಡೀದೇ ಇದ್ದಾಗ. ಯಡಿಯೂರಪ್ಪನವರು ಬಿಸಿ ಮುಟ್ಟಿಸೋದು ಹೇಗೆ ಅಂದರೆ ಸಿಂಪಲ್. ಅವರು ರಾಜ್ಯ ಪ್ರವಾಸ ಹೊರಡ್ತೀನಿ ಅಂತ ಹೇಳ್ತಾರೆ, ರಾಜ್ಯಾದ್ಯಂತ ಪ್ರವಾಸ ಮಾಡ್ತೀನಿ ಅಂತ ಮಾಧ್ಯಮದಲ್ಲಿ ಹೇಳಿಕೆ ಕೊಡ್ತಾರೆ. ಹಾಗೆ ಹೇಳಿಕೆ ಕೊಟ್ಟಿದ್ದೇ ತಡ ಹೈಕಮಾಂಡ್ ಹೈ ಅಲರ್ಟ್ ಆಗುತ್ತೆ. BJPಯಲ್ಲಿ ಯಡಿಯೂರಪ್ಪ ರಾಜ್ಯ ಪ್ರವಾಸ ಮಾಡ್ತಾರೆ ಅಂದರೆ ಅದಕ್ಕೆ ಎರಡು ಕಾರಣ ಇರುತ್ತೆ. ಇಲ್ಲ ಅಂದರೆ ಪಕ್ಷದ ಪರವಾಗಿ, ಪಕ್ಷ ಅವರ ಪರವಾಗಿ ನಿಂತಿದ್ದಕ್ಕೆ ಸಂಭ್ರಮದಿಂದ ರಾಜ್ಯ ಪ್ರವಾಸ ಮಾಡ್ತಾರೆ. ಇಲ್ಲ ಅಂದರೆ ಪಕ್ಷ ಅವರ ವಿರುದ್ಧವಾದ ನಿಲುವನ್ನು ತಗೋತಾ ಇದೆ ಅಂದಾಗ, ಅನ್ನಿಸಿದಾಗ ರಾಜ್ಯ ಪ್ರವಾಸವನ್ನು ಮಾಡ್ತಾರೆ. ಇದು ಈ ಹಿಂದೆ ಕೂಡ ಹಲವು ಸಂದರ್ಭಗಳಲ್ಲಿ BJPಯ ಹೈಕಮಾಂಡ್ಗೆ ಅರ್ಥ ಆಗಿದೆ. ಈಗ BS Yediyurappa ರಾಜ್ಯ ಪ್ರವಾಸ ಮಾಡ್ತೀನಿ ಅಂತ ಹೇಳಿಕೆ ಕೊಟ್ಟಿದ್ದೇ ತಡ BJPಯ ಒಳಗೆ ಬಿಸಿ ಏರೋಕೆ ಶುರುವಾಗಿದೆ. ಹೈಕಮಾಂಡ್ ನಾಯಕರವರೆಗೂ ಈ ಬಿಸಿ ಮುಟ್ಟುವಂತ ಸಾಧ್ಯತೆ ಇದೆ. ಹಾಗಾದ್ರೆ ಅಸಲಿಗೆ ಯಡಿಯೂರಪ್ಪ ಪ್ರವಾಸ ಹೊರಡುವ ಕಾರಣ ಏನು? ಯಾಕೆ ಅವರು ರಾಜ್ಯ ಪ್ರವಾಸ ಮಾಡ್ತೀನಿ ಅಂತ ಹೊರಟಿದ್ದು? ರಾಜ್ಯದಲ್ಲಿ BJPಯನ್ನ ಸಂಘಟಿಸಬೇಕು ಅಂತ ಅನ್ನೋದಕ್ಕೆ ಇದೇನು ವಿಧಾನಸಭಾ ಚುನಾವಣೆ ಹತ್ತಿರ ಆಗಿರುವ ಸಮಯ ಅಂತೂ ಅಲ್ಲ. ಸದ್ಯ ರಾಜ್ಯದಲ್ಲಿ 2, 3, 3.5 ವರ್ಷ ಇದೆ ವಿಧಾನಸಭಾ ಚುನಾವಣೆಗೆ. ಯಡಿಯೂರಪ್ಪನವರಿಗೆ ಅರ್ಜೆಂಟು ರಾಜ್ಯ ಪ್ರವಾಸಕ್ಕೆ ಹೊರಡೋದಕ್ಕೆ ಇನ್ನೇನು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳಿಗಾಗಂತೂ ಯಡಿಯೂರಪ್ಪನವರು ರಾಜ್ಯ ಪ್ರವಾಸ ಹೊರಡ್ತಾ ಇಲ್ಲ. ಯಡಿಯೂರಪ್ಪನವರಿಗೆ ಬೇಸರ ಆಗಿರೋದು ಯಾವ ಕಾರಣಕ್ಕೆ? ಯಡಿಯೂರಪ್ಪನವರು ರಾಜ್ಯ ಪ್ರವಾಸವನ್ನು ಹೊರಟರು ಅಂತ ಹೇಳಿದರೆ ಅಲ್ಲಿ ಒಂದು ಜನಾಭಿಪ್ರಾಯ ವ್ಯಕ್ತ ಆಗುತ್ತೆ, ಜನಾಭಿಪ್ರಾಯ ರೂಪುಗೊಳ್ಳುತ್ತೆ. ಅದು BJPಯ ವಿರುದ್ಧ, BJPಗೆ ಸಮಸ್ಯೆಯನ್ನೊಡ್ಡುವಂಥ ಜನಾಭಿಪ್ರಾಯ ಆಗುತ್ತೆ. ಇನ್ನೊಂದು ಕಡೆಯಲ್ಲಿ ಯಡಿಯೂರಪ್ಪನವರು ರಾಜ್ಯ ಪ್ರವಾಸ ಹೊರಡ್ತಾರೆ ಅಂದರೆ ಅವರಿಗೆ BJP ಸಾಥ್ ಕೊಡಲೇಬೇಕಾಗುತ್ತೆ. BJPಯ ನಾಯಕರವ್ರ ಜೊತೆಗೆ ನಿಂತ್ಕೋಬೇಕಾಗುತ್ತೆ. ಯಾಕೆಂದರೆ ಕೇಂದ್ರೀಯ ಸಂಸದೀಯ ಮಂಡಳಿಯಲ್ಲಿದ್ದಾರೆ BJPಯ ಹಿರಿಯ ನಾಯಕರು, ಮಾಜಿ ಮುಖ್ಯಮಂತ್ರಿ, ಅತ್ಯಂತ ಪ್ರಭಾವಿ, ರಾಜ್ಯದ ಅತ್ಯಂತ ಪ್ರಭಾವಿ ಮಾಸ್ ರಾಜಕಾರಣಿ ಯಡಿಯೂರಪ್ಪನವರು. ಅವರು ರಾಜ್ಯ ಪ್ರವಾಸ ಹೊರಟಾಗ ಅವ್ರನ್ನ ಒಂಟಿ ಮಾಡೋದಕ್ಕಾಗೋದಿಲ್ಲ, ಏಕಾಂಗಿ ಮಾಡೋದಕ್ಕಾಗೋದಿಲ್ಲ. BJPಯ ನಾಯಕರು ಅವರಿಗೆ ಅಲ್ಲಲ್ಲಿ ಸಾಥ್ ಕೊಡಬೇಕಾಗುತ್ತೆ ಪ್ರತಿ ಜಿಲ್ಲೆಯಲ್ಲಿ.
ಆದರೆ ಈ ಯಾವ ಉದ್ದೇಶಕ್ಕಾಗಿ ಈ ರೀತಿಯ ರಾಜ್ಯ ಪ್ರವಾಸ? ಸದ್ಯ BY Vijayendra ಅವರ ಸ್ಥಾನಕ್ಕೇನಾದರೂ ಕುತ್ತು ಬರ್ತಾ ಇದೆಯಾ? ಬರಬಾರ್ದು ಅನ್ನುವ ಕಾರಣಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರಾ BS Yediyurappa? ಯಡಿಯೂರಪ್ಪನವರು ಕೇಂದ್ರದ ಹೈಕಮಾಂಡ್ ಜೊತೆ ಮಾತಾಡಿ ನನ್ನ ಕಂಡೀಷನ್ಸ್ ಇದು ಅಂತ ಹೇಳಿದ ನಂತರನೇ BY Vijayendra ಅವರನ್ನು ರಾಜ್ಯಾಧ್ಯಕ್ಷ ಮಾಡಿದ್ದು. ನೀವು ರಾಜ್ಯ BJPಯ ಚುಕ್ಕಾಣಿಯನ್ನು ನನ್ನ ಮಗನಿಗೆ ಕೊಡಬೇಕು, ಹಾಗಾದರೆ ಮಾತ್ರ ನಾನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿತೀನಿ ಅನ್ನುವಂಥ ಒಂದು ಕಠಿಣ ಷರತ್ತನ್ನು ಒಡ್ಡಿನೇ ಅವರು ಕೆಳಗಿಳಿದಿದ್ದಾಗಿತ್ತು. ಅದಾದ ವರ್ಷಗಳ ನಂತರ BY Vijayendra ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟರು. ಶಿಕಾರಿಪುರದಲ್ಲಿ ಅವರಿಗೆ ಯಡಿಯೂರಪ್ಪನವರ ಕ್ಷೇತ್ರ ಚುನಾವಣೆ ನಿಲ್ಲೋದಿಕ್ಕೂ ಕೂಡ ಅವಕಾಶ ಕೊಟ್ಟರು. ಹಾಗೆ ನೋಡಿದರೆ ಅವರ ಜೊತೆಗಾರರಾಗಿ ಹೆಗಲಿಗೆ ಹೆಗಲು ಕೊಟ್ಟಂಥ ಈಶ್ವರಪ್ಪನವರ ಪುತ್ರ ಕಾಂತೇಶ್ ಅವರಿಗೆ ಶಿವಮೊಗ್ಗ ಟಿಕೆಟನ್ನೇ ಕೊಡಲಿಲ್ಲ. ಅವರು ಕೇಳಿದ ಯಾವ ಬೇಡಿಕೆಯನ್ನು ಈಡೇರಿಸಲಿಲ್ಲ. BJPಯಲ್ಲಿ ಬಂಡಾಯ ಎದ್ದಂಥ ನಾಯಕರಿಗೆ ಯಾವ ನಾಯಕರಿಗೂ ಸಿಗದೇ ಇರುವಂಥ ಮರ್ಯಾದೆ ಸಿಗೋದು ಯಡಿಯೂರಪ್ಪನವ್ರಿಗೆ ಮಾತ್ರ. ಯಾಕಂದರೆ 2013ರಲ್ಲಿ ಯಡಿಯೂರಪ್ಪನವರು ಆ ರಿಸಲ್ಟನ್ನು ತೋರಿಸಿದ್ದಾರೆ. ಸಿದ್ದರಾಮಯ್ಯನವರು CM ಆಗೋದಕ್ಕೆ 2012ರಲ್ಲಿ ಯಡಿಯೂರಪ್ಪ ಪಕ್ಷವನ್ನು ಬಿಟ್ಟು ಹೋಗಿದ್ದೇ ಕಾರಣ ಅನ್ನೋದು BJPಗೂ ಗೊತ್ತಾಗಿದೆ. ಯಡಿಯೂರಪ್ಪನವರ ಶಕ್ತಿ ಎಂಥದ್ದು, ರಾಜ್ಯಾದ್ಯಂತ ಅವರು ಪ್ರವಾಸ ಮಾಡಿದರೆ ಹೇಗೆ ಜನಾಭಿಪ್ರಾಯ ರೂಪುಗೊಳ್ಳುತ್ತೆ, BJPಯ ಮತಗಳು ಹೇಗೆ ಟರ್ನ್ ಆಗ್ತವೆ ಕಾಂಗ್ರೆಸ್ ಕಡೆಗೆ ಇಲ್ಲಾಂದರೆ ಬೇರೆ ಪಕ್ಷದ ಕಡೆಗೆ ಅನ್ನುವಂಥದ್ದು ಗೊತ್ತಾಗಿದೆ. ಹಾಗಾಗಿ ಯಡಿಯೂರಪ್ಪನವ್ರನ್ನ ಯಾವ ಕಾರಣಕ್ಕೂ ಎದುರು ಹಾಕ್ಕೊಳ್ಳೋದಕ್ಕೆ ಇನ್ನೂ ಕೂಡ ಹೈಕಮಾಂಡ್ ರೆಡಿ ಇಲ್ಲ. ಸದ್ಯ BJP core ಕಮಿಟಿಯಲ್ಲಿ ಬದಲಾವಣೆ ಆಗುತ್ತೆ, ಇಲ್ಲಿಗೆ ಮತ್ತಷ್ಟು ನಾಯಕರನ್ನ ಸೇರ್ಪಡೆ ಮಾಡಲಾಗುತ್ತೆ ಅನ್ನುವಂತಹ ಚರ್ಚೆಗಳು ನಡೀತಾ ಇದ್ದಾವೆ. ಅಲ್ಲಿ ಸೇರ್ಪಡೆ ಆದರೂ ಕೂಡ ಯಡಿಯೂರಪ್ಪನವರ ವಿರೋಧಿ ಬಣವನ್ನು ಸೇರ್ಪಡೆ ಮಾಡ್ತಾರಾ ಅನ್ನುವಂಥ ಪ್ರಶ್ನೆ ಇದೆ. ಇಲ್ಲಿ ಯತ್ನಾಳ್ ಆಗಲಿ, ರಮೇಶ್ ಜಾರಕಿಹೊಳಿ ಆಗಲಿ ಆ ನಾಯಕರನ್ನು ಸೇರಿಸೋದಕ್ಕೆ ನೇರವಾಗಿಯೇ BY Vijayendra ಅವರು ನಮ್ಮ ರಾಜ್ಯಾಧ್ಯಕ್ಷನೇ ಅಲ್ಲ, ಅವನಿನ್ನೂ ಎಳೆ ಹುಡುಗ, ನಾವು ಪಕ್ಷದಲ್ಲಿರುವಂಥ ಹಿರಿಯರು, ನಾವ್ಯಾಕೆ ಅವ್ರನ್ನ ರಾಜ್ಯಾಧ್ಯಕ್ಷ ಅಂತ ಒಪ್ಕೋಬೇಕು ಅಂತ ಏಕವಚನದಲ್ಲಿ ಝಾಡಿಸ್ತಾ ಇರುವಂಥ ರಮೇಶ್ ಜಾರಕಿಹೊಳಿ, ಯತ್ನಾಳ್ ಇವರನ್ನು ಒಪ್ಪಿಕೊಳ್ಳುವಂಥ BP Harish, Harihara ಶಾಸಕರು ಇವರೆಲ್ಲರನ್ನೂ ಒಪ್ಪಿಕೊಳ್ಳುವಂಥ ಸಾಧ್ಯತೆ ಇಲ್ಲ. ಅಂದರೆ ಹಿರಿಯರನ್ನು ಕೋರ್ ಕಮಿಟಿ ಒಳಗೆ ತಗೊಂಬರ್ತಾರೆ, ಅಂಥವರಲ್ಲಿರುವಂಥವ್ರು ಯತ್ನಾಳ್ ಆಗಿರ್ಬೋದು, ರಮೇಶ್ ಜಾರಕಿಹೊಳಿ, ಇವರನ್ನು ಕೋರ್ ಕಮಿಟಿ ಒಳಗೆ ಸೇರಿಸುವಂಥ ಸಾಧ್ಯತೆ ಕಾಣಿಸ್ತಾ ಇಲ್ಲ. ಯಾಕೆಂದರೆ ಯಡಿಯೂರಪ್ಪನವರು ತೀವ್ರ ವಿರೋಧ ಮಾಡ್ತಾರೆ. ಈಗ ರಾಜ್ಯ BJP ಏನಾದರೂ ಬದಲಾವಣೆಗಳನ್ನು ಮಾಡಲೇಬೇಕು ಅಂತಂದರೆ ಅದು ಯಡಿಯೂರಪ್ಪನವರು ಇಲ್ಲದೆ ಮಾಡೋದಕ್ಕೆ ಮುಂದಾದರೆ ಆಗ ಈಗಾಗಲೇ ಲಿಂಗಾಯತ ಮತಗಳು ದೊಡ್ಡ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪರವಾಗಿ ಹೋಗಿದ್ದಾವೆ. ಕಳೆದ ವಿಧಾನಸಭೆ ಚುನಾವಣೆ, ಲೋಕಸಭಾ ಚುನಾವಣೆಯನ್ನು ನೋಡ್ತಾ ಇದ್ದರೆ ಕಲ್ಯಾಣ ಕರ್ನಾಟಕ ಭಾಗ ಮಾತ್ರ ಅಲ್ಲ, ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಕೂಡ ಎರಡೂ ಕಡೆ ಲಿಂಗಾಯತ ಮತಗಳು ಅರ್ಧಕ್ಕರ್ಧ BJPಯಿಂದ ಜಾರಿ ಹೋಗಿದ್ದಾವೆ. ಹಾಗಾಗಿನೇ ಚಿಕ್ಕೋಡಿ ಅಂತ ಕ್ಷೇತ್ರವನ್ನು ಸೋಲೋದಿಕ್ಕೆ ಈಗ ಅಣ್ಣಾ ಸಾಹೇಬ್ ಜೊಲ್ಲೆ ಏನು ಸೋತವರು ಬೇಸರ ಮಾಡಿಕೊಂಡು ಯಡಿಯೂರಪ್ಪನವರು ನಮ್ಮ ಜೊತೆಗೆ ನಿಲ್ಲಿಲ್ಲ, ಪ್ರಚಾರಕ್ಕೆ ಸಾಥ್ ಕೊಡಲಿಲ್ಲ ಅನ್ನುವಂಥ ಏನು ಬೇಸರದಿಂದ ಬಂಡಾಯದ ರೀತಿ ಮಾತಾಡ್ತಾ ಇದ್ದಾರೋ, ಹಾಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನೋಡಿದಾಗ ಒಂದಷ್ಟು ಕ್ಷೇತ್ರಗಳು ಅಲ್ಲಿ ಬರುವಂಥ ಅಷ್ಟು ಕ್ಷೇತ್ರಗಳನ್ನು ಗೆದ್ದಿರೋದೇ ಕಾಂಗ್ರೆಸ್. ಅದರಲ್ಲಿ ಬೀದರ್, ಕಲಬುರಗಿ ಥರದ ಲಿಂಗಾಯತ ಬಾಹುಳ್ಯ ಇರುವಂಥ ಕ್ಷೇತ್ರಗಳು ಗೆದ್ಕೊಳ್ಳಿಕ್ಕಾಗಲಿಲ್ಲ ಅಂದರೆ ಯಡಿಯೂರಪ್ಪನವರು ಅಲ್ಲಿ ಅವರು ಚುನಾವಣಾ ರಾಜಕೀಯದಲ್ಲಿ ಇಲ್ಲ ಅನ್ನುವ ಕಾರಣಕ್ಕೆ. ಹಾಗೆ ಅದನ್ನು ಇನ್ನೊಂದು ರೀತಿಯಲ್ಲಿ ನೋಡೋದಾದರೆ ಯಡಿಯೂರಪ್ಪನವರಿಲ್ಲ, ಆದರೆ BY Vijayendra ರಾಜ್ಯಾಧ್ಯಕ್ಷ ಆಗಿದ್ದರು. ಆದರೆ BY Vijayendra ರಾಜ್ಯಾಧ್ಯಕ್ಷ ಆದರೂ ಕೂಡ ಅಲ್ಲಿ ಗೆಲ್ಲಿಲ್ಲ ಅಂದರೆ ಯಡಿಯೂರಪ್ಪನವರ ಶಕ್ತಿ ಸಾರಾಸಗಟಾಗಿ BY Vijayendra ಅವರಿಗೆ ಬಂದಿಲ್ಲ, ಅವರ ಫಾಲೋಯಿಂಗನ್ನು ವಿಜಯೇಂದ್ರ ಅವರ ಮೂಲಕ ಒಪ್ತಾ ಇಲ್ಲ ಜನ ಅನ್ನುವಂಥದ್ದು ಕೂಡ ಕಾಣಿಸ್ತಾ ಇದೆ. ಅಂದರೆ ಸಮುದಾಯ, ಲಿಂಗಾಯತ್ ಸಮುದಾಯ. ಹಾಗಾಗಿ ಮೈನಸ್ ಕೂಡ ಇದೆ, ಪ್ಲಸ್ ಕೂಡ ಇದೆ. ಯಡಿಯೂರಪ್ಪನವರು ಇಲ್ಲ ಅಂದ ಕಾರಣಕ್ಕೆ ಜನ ವೋಟ್ ಹಾಕ್ದೇನೆ BJPಯನ್ನು ನಿರಂತರವಾಗಿ ಸೋಲಿಸ್ಕೊಂಡೇ ಬರ್ತಾ ಇದ್ದಾರೆ ವಿಧಾನಸಭಾ ಚುನಾವಣೆ, ಲೋಕಸಭಾ ಚುನಾವಣೆ, ಕಳೆದ ಉಪಚುನಾವಣೆಗಳು. ಆದರೆ ಯಡಿಯೂರಪ್ಪನವರು ಇಲ್ಲ ಅಂತ ಅಂದರೆ ಪೂರ್ತಿಯಾಗಿ ವಿಜಯೇಂದ್ರ ಯಡಿಯೂರಪ್ಪನವರು ಹೊರಗೆ ಹೋಗ್ಬಿಟ್ರೆ ಬರುವ ಕೆಲವು ಮತಗಳು ಕೂಡ ಬರೋದಿಲ್ಲ. ಮುಂದಿನ ಚುನಾವಣೆ ಇನ್ನಷ್ಟು ಕಷ್ಟ ಆಗ್ಬೋದು. ಯಾಕಂದರೆ ಕಾಂಗ್ರೆಸ್ ಈಗ ದೈತ್ಯ ಶಕ್ತಿಯಾಗಿ ಬೆಳೆದಿದೆ, 138 ಸ್ಥಾನಕ್ಕೆ ಹೋಗಿದೆ. ಎಲ್ಲ ತನ್ನ ಶಕ್ತಿಯನ್ನು ಪ್ರಯೋಗಿಸಿ ಉಪಚುನಾವಣೆಯನ್ನು ಗೆದ್ಕೊಂಡಿದೆ. ಈಗ ಕಾಂಗ್ರೆಸ್ಸನ್ನು ಎದುರಿಸಬೇಕು ಅಂದರೆ HD Kumaraswamy Vokkaliga ಬಲವಾಗಿ ನಿಂತ್ಕೋಬೇಕು, BS ಯಡಿಯೂರಪ್ಪನವರು ಲಿಂಗಾಯತ ಸಮುದಾಯದ ಬಲವಾಗಿ ನಿಂತ್ಕೋಬೇಕು. ಇವರಿಬ್ಬರು ಕೂಡ ನಿಂತ್ಕೊಂಡ್ರೆ ಮಾತ್ರ ಒಂದು ದೊಡ್ಡ ಸಮುದಾಯಗಳ ಮತವನ್ನು ಪಡ್ಕೊಂಡು ಹೆಚ್ಚಿನ ಸೀಟ್ಗಳನ್ನು ಗೆಲ್ಲೋಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಯಡಿಯೂರಪ್ಪ ರಾಜ್ಯ ಪ್ರವಾಸ ಹೊರಡ್ತಾರೆ ಅಂದರೆ BJP ನಾಯಕರಿಗೆ ಗಡ ಗಡ ಶುರುವಾಗುತ್ತೆ. ಹೈಕಮಾಂಡ್ ಕೂಡ ತಲೆ ಕೆಡಿಸ್ಕೊಳ್ಳುತ್ತೆ. ಮುಂದಿನ ಯಾವ ರೀತಿಯಲ್ಲಿ ಯಡಿಯೂರಪ್ಪನವ್ರನ್ನ ಸಮಾಧಾನ ಪಡಿಸ್ಬೇಕು ಅಂತ ಯೋಚನೆ ಮಾಡುತ್ತೆ. ಯಡಿಯೂರಪ್ಪನವರು ರಾಜ್ಯ ಪ್ರವಾಸ ಹೊರಟಿರೋದ್ರ ಹಿಂದಿನ ಟೆನ್ಷನ್ ಏನು? ವಿಜಯೇಂದ್ರ ಅವರನ್ನು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸ್ತಾರಾ? ಈ ಕುತೂಹಲವಂತೂ ಮೂಡ್ತಾ ಇದೆ. ಒಳಗೇನು ನಡೀತಾ ಇದೆ ಸದ್ಯಕ್ಕೆ ಮಾಹಿತಿ ಇಲ್ಲ. ಸಂಕ್ರಾಂತಿಯ ನಂತರ ನಿಧಾನಕ್ಕೆ ಒಂದಷ್ಟು ಬದಲಾವಣೆಗಳು, BJP core committee ಬದಲಾವಣೆ, ರಾಜ್ಯಾಧ್ಯಕ್ಷ ಸ್ಥಾನದ ಬದಲಾವಣೆ ಆಗ್ಬೋದು. BJPಯ ರಾಷ್ಟ್ರಾಧ್ಯಕ್ಷ ಸ್ಥಾನ JP Nadda ಅವರ ಬದಲಿಗೆ ಅವರು ಈಗಾಗಲೇ ಆಹಾರ ಆರೋಗ್ಯ ಖಾತೆ ಸಚಿವರಾಗಿರೋದ್ರಿಂದ ಅಲ್ಲಿ ಕೂಡ ಬದಲಾವಣೆ ಆಗ್ಬೋದು. ಜೊತೆಗೆ ರಾಜ್ಯದಲ್ಲಿ ಕೂಡ ಒಂದು 10-15 ರಾಜ್ಯಗಳಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಬಗ್ಗೆ BJP ಚಿಂತಿಸ್ತಾ ಇದೆ. ಅವರ ಅವಧಿ ಮುಗಿದಿದೆ ಅನ್ನುವಂಥದ್ದು. ಹಾಗಾಗಿ ಯಡಿಯೂರಪ್ಪನವರು ಯಾವುದೇ ಕಾರಣಕ್ಕೂ ವಿಜಯೇಂದ್ರ ಅವ್ರನ್ನ ಬದಲಿಸಬಾರದು, ರಾಜ್ಯಾಧ್ಯಕ್ಷ ಆಗಿ ವಿಜಯೇಂದ್ರ ಅವರೇ ಉಳಿಬೇಕು ಅನ್ನುವ ಒಂದು ಸ್ಪಷ್ಟ ಸಂದೇಶ ರವಾನೆ ಮಾಡೋದಿಕ್ಕೆ ಹೊರಟಿದ್ದಾರೆ ರಾಜ್ಯ ಪ್ರವಾಸಕ್ಕೆ. ಆ ರೀತಿಯ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ಅನ್ನಿಸ್ತಾ ಇದೆ.